ಹಾಗಾಗಿ ತಿರುಪತಿಗೆ ಹೋಗಬೇಕಾದ್ರೆ ಮುಳುಬಾಗ್ಲಲ್ಲಿ ಶ್ರೀಪಾದರ ದರ್ಶನ ಮಾಡಿ, ಗುರುದರ್ಶನದಿಂದ ಭಕ್ತಿ ಜ್ಞಾನವನ್ನು ಸಂಪಾದಿಸು, ಗಣೇಶನ ಕಾಣಿಪಾಕ ದರ್ಶನದಿಂದ ತೀರ್ಥದಿಂದ ಸ್ನಾನ ಮಾಡಿ ತ್ರಿಕರಣ ಶುದ್ಧಿ ಪಡ್ಕೊ, ಆಮೇಲೆ ಅಲ್ಲಿ ಗರುಡ ದರ್ಶನ ಮಾಡಿ ಶರಣಾಗತಿ ಸೇವೆಯನ್ನು ತಿಳ್ಕೊ, ಆಮೇಲೆ ಒಂದೊಂದು ಹೆಜ್ಜೆಯನ್ನು ಗೋವಿಂದ ಗೋವಿಂದ ಅಂದಾಗ ಅಥವಾ ಓಂ ನಮೋ ನಾರಾಯಣಾಯ ಹೇಳಿ ಆ ಸಪ್ತಗಿರಿ ಅಂದರೆ ಏಳು ಚಕ್ರ, ಏಳು ಚಕ್ರವನ್ನು ದಾಟಿ ನೀಲಾಚಲ ವಾಸ ಅವನು. ಆ ನೀಲಾಚಲದಲ್ಲಿ ನಿಂತ ನಾರಾಯಣನನ್ನು ನಿನ್ನ ಕೇಶ ಅಂದರೆ ಶನಿಯನ್ನಲ್ಲಿ ಶನಿವಾರ ದಾನವನ್ನು ಮಾಡಿ, ಆಕಾಶಗಂಗೆಯಲ್ಲಿ ಸ್ನಾನ ಮಾಡಿ, ವಾರಾಹ ದರ್ಶನ ಮಾಡಿ, ಆಮೇಲೆ ಭಗವದ್ ದರ್ಶನ ಮಾಡಿ, ಗುರು ದರ್ಶನ ರಾಮಾನುಜರ ದರ್ಶನ ಮಾಡಿದಾಗ, ದಾನಾದಿ ಕರ್ಮಗಳು ಮಾಡಿದಾಗ, ಮತ್ತೆ ಕಬ್ಬಣದ ಕಾಯಿನ್ಗಳನ್ನು ಅಂದರೆ ಶನಿ ಇರೋ ವಸ್ತು ಲೋಹ, ಅದನ್ನು ಶ್ರೀನಿವಾಸನ ಹುಂಡಿಗೆ ಶನಿವಾರದ ದಿನ ಹಾಕಿದಾಗ ಅಲ್ಲಿಗೆ ನಿನ್ನ ಕರ್ಮವನ್ನು ಶನೀಶ್ವರ ಕ್ಷಮಿಸ್ತಾನೆ. ಯಾಕೆ ಕರ್ಮಾಧ್ಯಕ್ಷ ನಾರಾಯಣ, ಅವನಲ್ಲಿ ಈಶ್ವರ ತತ್ವದಿಂದಿದ್ದಾಗ ನಿಮ್ಮ ದೋಷವನ್ನು ಕಳೀತಾನೆ ಅನ್ನೋದು ಇದರ ಹಿಂದಿನ ದೊಡ್ಡ ನಂಬಿಕೆ. ಇದನ್ನು ತಿಳ್ಕೊಂಡು ಅಲ್ಲಿಂದ ಆ ಲಡ್ಡು ಪ್ರಸಾದ ಅಂದರೆ ಪೂರ್ಣವಾದ ವಸ್ತು ಲಡ್ಡು, ಅಪೂರ್ಣ ಅಲ್ಲ. ತಿರುಪತಿಯಲ್ಲಿ ಆ ಲಡ್ಡುವನ್ನು ಪಡೆದು ಅದನ್ನು ಅಪೂರ್ಣವಾದವರಿಗೆ ಹಂಚು, ನೀನು ಪೂರ್ಣ ಆಗ್ತಿ. ಆವಾಗ ನಿನ್ನ ಕಷ್ಟ ವೆಂಕಟ ಕಷ್ಟವನ್ನು ತುಂಡರಿಸ್ತಾನೆ. ಕಟ ಅಂದರೆ ಸ್ಯಾನ್ಸ್ಕ್ರಿಟಲ್ಲಿ ತುಂಡು ಮಾಡು ಅಂತ. ಆ ತುಂಡು ಮಾಡೋ ತತ್ವವನ್ನು ಈಶ್ವರ ತತ್ವ ಅಂತೀವಿ, ಅದಕ್ಕೆ ವೆಂಕಟೇಶ್ವರ ಅಂತ ಹೇಳ್ತೀವಿ. ಹಾಗಾಗಿ ಹಿಂದಿನವರು ಈ ಕ್ರಮವನ್ನಿಟ್ರು. ಇಷ್ಟು ರೀಸನ್ ಒಂದು ತೀರ್ಥಯಾತ್ರೆ ಹಿಂದೆ ಇದೆ.